ದೇವರಾಜ ಅರಸರು ಈ ಕನ್ನಡದ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಹತ್ತೊಂಬತ್ತು ನೂರ ಎಪ್ಪತ್ತೆರಡರಿಂದ ಎಪ್ಪತ್ತೇಳರವರೆಗೆ ಐದು ವರ್ಷ ಕಾಲ, ಅದ್ರ ಜೊತೆಗೆ ಎಪ್ಪತ್ತೆಂಟರಿಂದ ಎಂಬತ್ತರವರೆಗೆ ಎರಡು ವರ್ಷದ ಕಾಲ, ಈ ಏಳು ವರ್ಷದ ತಮ್ಮ ಮುಖ್ಯಮಂತ್ರಿ ಅಧಿಕಾರಾವಧಿಯಲ್ಲಿ ಹಿಂದುಳಿದ ವರ್ಗದ ವರ್ಗದವರ ಒಂದು ಕಲ್ಯಾಣ ಆಗಬೇಕು, ಸರ್ಕಾರದಲ್ಲಿರುವಂಥ ಪ್ರತಿಯೊಂದು ಯೋಜನೆ ಅನುದಾನವನ್ನು ಇವತ್ತು ಕಟ್ಟ ಕಡೆ ವ್ಯಕ್ತಿಗೂ ಮುಟ್ಟಬೇಕನ್ನುವ ಒಂದು ನಿಟ್ಟಿನಲ್ಲಿ ಈ ನಲವತ್ತು ವರ್ಷಗಳ ಹಿಂದೆ ಅವರ ಒಂದು ಮುಂದಾಲೋಚನೆ, ಅವರ ಒಂದು ದೂರದೃಷ್ಟಿ, ಅವರಿಗೆ ಇರುವಂಥ ಜನರ ಬಗ್ಗೆ ಇರುವಂಥ ಅಪಾರವಾದ ಕಳಕಳಿ ಮೇರೆಗೆ ಇವತ್ತು ಹಿಂದುಳಿದ ವರ್ಗದ ಕಲ್ಯಾಣ ಇಲಾಖೆ ಇವತ್ತು ಸ್ಥಾಪನೆ ಆಯಿತು. ಸ್ಥಾಪನೆ ಆದ ನಂತರ ಪ್ರತಿಯೊಂದು ಜಿಲ್ಲಾ ಕೇಂದ್ರಗಳಲ್ಲಿ ಇವತ್ತು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಲ್ಲಿ ಮಂಜೂರಾದಂಥ ಪ್ರತಿಯೊಂದು ಅನುದಾನವನ್ನು ಇವತ್ತು ಕಟ್ಟ ಕಡೆ ವ್ಯಕ್ತಿಗೆ ಮುಟ್ಟಿಸಬೇಕು ಅನ್ನೋ ನಿಟ್ಟಿನಲ್ಲಿ ಈ ಇಲಾಖೆ ಪ್ರಾರಂಭ ಆಯಿತು. ಈ ಇಲಾಖೆ ಪ್ರಾರಂಭ ಆದ ನಂತರ ಇವತ್ತು ಪ್ರತಿಯೊಂದು ಯೋಜನೆ, ಇವತ್ತು ವಸತಿ ನಿಲಯಗಳಿರ್ಬೋದು, ವಿದ್ಯಾರ್ಥಿ ನಿಲಯಗಳಿರ್ಬೋದು, ಇವತ್ತು ದೇವರಾಜ ಅರಸರ ಒಂದು ನಿಗಮ ಇರ್ಬೋದು, ಇವತ್ತು ಯೋಧರಿಗೆ ಒಂದು ವಿಶೇಷವಾದ ಯೋಜನೆಗಳನ್ನು ಕೊಡೋದಿರ್ಬೋದು, ಸಾಕಷ್ಟು ಯೋಜನೆಗಳನ್ನು ಇವತ್ತು ಸರ್ಕಾರ ಇವತ್ತು ರೂಪಿಸಿ ಸನ್ಮಾನ್ಯ ದಿವಂಗತ ದೇವ ಡಿ ದೇವರಾಜ ಅರಸರ ಒಂದು ನೆನಪಿನಲ್ಲಿ, ಅವರ ಹೆಸರಿನಲ್ಲಿ ಪ್ರತಿಯೊಬ್ಬರಿಗೆ ಇವತ್ತು ಸರ್ಕಾರದ ಅನುದಾನವನ್ನು ಮುಟ್ಟಿಸಬೇಕು ಅನ್ನೋ ನಿಟ್ಟಿನಲ್ಲಿ ಈ ಇಲಾಖೆ ಪ್ರಾರಂಭ ಆಗಿದ್ದು ನಮ್ಗೆ ಅತ್ಯಂತ ಹೆಮ್ಮೆಯ ಸಂಗತಿ ಅಂತೇಳಿ ಈ ಸಂದರ್ಭದಲ್ಲಿ ನಾ ಹೇಳಕ್ ಬಯಸ್ತಾ ಇದ್ದೀನಿ. ಯಾಕಂತಂದ್ರೆ ಡಿ ದೇವರಾಜ ಅರಸರು ಇವತ್ತ ಎಪ್ಪತ್ತೆರಡರಿಂದ ಎಪ್ಪತ್ತೇಳು, ಎಪ್ಪತ್ತೆಂಟರಿಂದ ಎಂಬತ್ತರವರೆಗೆ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದಾಗ ಇಡೀ ರಾಜ್ಯದ ಒಂದು ಬದಲಾವಣೆ ತಂದಂಥ ಕೀರ್ತಿ ಯಾರಿಗಾರು ಸಲ್ತಿತ್ತಂದ್ರೆ ಅದು ಡಿ ದೇವರಾಜ ಅರಸರಿಗೆ ಮಾತ್ರ ಸಲ್ತದೆ. ಇವತ್ತ ಸಾಮಾಜಿಕ ಹರಿಕಾರತ್ತರವರಿಗೆ, ಹಿಂದುಳಿದ ವರ್ಗದ ನೇತಾರತ್ತರವರಿಗೆ ಈ ರಾಜ್ಯವನ್ನು ಅತ್ಯಂತ ಮುಂದಾಲೋಚನೆಯನ್ನು ಮುಂದುವರಿಸಬೇಕು ಅನ್ನೋ ನಿಟ್ಟಿನಲ್ಲಿ ಸಾಕಷ್ಟು ಯೋಜನೆಗಳನ್ನು ಇವತ್ತು ಕರ್ನಾಟಕ ರಾಜ್ಯಕ್ಕೆ ಕೊಡುಗೆಯಾಗಿ ಕೊಟ್ಟಂಥ ಒಬ್ಬ ನಾಯಕನ ಹೆಸರು ಇವತ್ತು ಪ್ರತಿಯೊಂದು ತಾಲೂಕು ಮಟ್ಟದಲ್ಲಿ ಅವರ ಆಡಳಿತ ಭವನ ಆಗಿರ್ಬೋದು, ಅವರ ಹೆಸರಲ್ಲಿರುವಂಥ ಒಂದು ಭವನಗಳು ನಿರ್ಮಾಣ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಅವರ ಎಂಬತ್ತೇಳನೇ ಜಯಂತ್ಯೋತ್ಸವ ಸಂದರ್ಭದಲ್ಲಿ ಅಂದರೆ ಎರಡು ಸಾವಿರ ಹನ್ನೆರಡರ ಒಂದು ಇಸ್ವಿಯಲ್ಲಿ ಇವತ್ತು ಕರ್ನಾಟಕ ಘನ ಸರ್ಕಾರದ ಅವಾಗಿನ ಮುಖ್ಯಮಂತ್ರಿಗಳು ನಿರ್ಣಯ ಮಾಡಿದ್ರು, ಪ್ರತಿಯೊಂದು ತಾಲೂಕು ಕೇಂದ್ರಗಳಲ್ಲಿ ಡಿ ದೇವರಾಜ ಅರಸರ ಭವನಗಳ ನಿರ್ಮಾಣ ಆಗಬೇಕು, ಇವತ್ತು ಹಿಂದುಳಿದ ವರ್ಗ ಕಲ್ಯಾಣ ಇಲಾಖೆಯ ಇವತ್ತು ಆಫೀಸ್ಗಳನ್ನು ಸಹಿತ ಅಲ್ಲೇ ತೆರಿಬೇಕಂತ ಒಂದು ದಿಟ್ಟ ನಿರ್ಧಾರದ ಫಲವಾಗಿ ಇವತ್ತು ಒಂದು ಕೋಟಿ ಎರಡು ಲಕ್ಷದ ನಲವತ್ತು ಸಾವಿರ ರೂಪಾಯಿ ವೆಚ್ಚದಲ್ಲಿ ಇಂಥ ಒಂದು ಅದ್ಭುತವಾದ ಭವನ ಇವತ್ತು ಸಿಂದಗಿ ನಗರದಲ್ಲಿ ನಿರ್ಮಾಣ ಆಗೈತಿ. ಈ ಒಂದು ನಿರ್ಮಾಣ ಹಂತ ಇವತ್ತು ನಮ್ಮ ತಂದೆಯವರಾದ ದಿವಂಗತ ಎಂ ಸಿ ಮನಗೂಳಿ ಅವರು ಈ ಒಂದು ಭವನಕ್ಕೆ ಇವತ್ತ ಭೂಮಿ ಪೂಜೆ ಮಾಡಿದ್ರು. ಅವರ ಅವರು ಭೂಮಿ ಪೂಜೆ ಮಾಡಿದ್ರು. ಅವರ ಮಗನಾದ ನಾನು ಈ ಒಂದು ಭವನದ ಉದ್ಘಾಟನೆ ಮಾಡಿದ್ದು ನನ್ನದೊಂದು ಸೌಭಾಗ್ಯ ಅಂತೇಳಿ, ಒಂದು ಪುಣ್ಯ ಅಂತೇಳಿ ಈ ಸಂದರ್ಭದಲ್ಲಿ ನಾ ಹೇಳಕ್.
ಬಯಸ್ತಾ ಇದ್ವಿ. ಇವತ್ತು ನಮ್ಮ ಹಿಂದುಳಿದ ವರ್ಗ ಇಲಾಖೆಯ ಅಧಿಕಾರಿಗಳಾದ ದೀಪಕ್ ಅವರು ಇರ್ಬೋದು, ನಮ್ಮ ರವೀಂದ್ರ ಬಂತ್ನಾಳ್ ಅವರು ಇರ್ಬೋದು, ಈ ಒಂದು ಕಟ್ಟಡದ ಒಂದು ಉಸ್ತುವಾರಿ ವಹಿಸಿರುವಂಥ ಲ್ಯಾಂಡ್ ನಿರ್ಮಾ ಲ್ಯಾಂಡ್ ಆರ್ಮಿ ಅಧಿಕಾರಿಗಳಾದ ಆನಂದ್ ಅವರು, ರಾಜಶೇಖರ್ ಅವರು, ಪುಂಡ್ಲಿಕ್ ಅವರು ಬಹಳ ಒಳ್ಳೆಯವಾದ ಒಂದು ಕಟ್ಟಡವನ್ನು ಇಲ್ಲಿ ಇವತ್ತು ಲೋಕಾರ್ಪಣೆಗೊಳಿಸಿದ್ದಾರೆ. ಬಹಳ ಸುಸಜ್ಜಿತವಾದ, ಅಷ್ಟೇ ಶಿಸ್ತುಬದ್ಧವಾದ ಕಟ್ಟಡವನ್ನು ನಿರ್ಮಾಣ ಮಾಡಿ ಸಾರ್ವಜನಿಕರಿಗೆ ಅನುಕೂಲವಾಗುವಂಥ ಕೆಲಸ ಮಾಡಿದ್ದಾರೆ. ನಿಮ್ಮೆಲ್ಲರ ಪರವಾಗಿ, ಸಿಂದಗಿಯ ಮಹಾಜನತೆಯ ಪರವಾಗಿ ಅವರಿಗೆ ವಿಶೇಷವಾದ ಇವತ್ತು ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ನಾನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೀನಿ. ಇವತ್ತು ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದು ಎರಡು ವರ್ಷದ ಎರಡು ತಿಂಗಳ ಈ ಕಾಲಾವಧಿಯಲ್ಲಿ ನಮ್ಮ ನಾಯಕರು, ಈಗಿನ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯನವರು ಅವರು ಸಹಿತ ದೇವರಾಜ ಅರಸರ ಏನು ಕಳಕಳಿ ಇತ್ತು, ದೇವರಾಜ ಅರಸರ ಏನು ಮುಂದಾಲೋಚನೆ ಇತ್ತು, ದೇವರಾಜ ಅರಸರಿಗೆ ಹಿಂದುಳಿದ ವರ್ಗದವರ, ಅಲ್ಪಸಂಖ್ಯಾತರ, ದಲಿತರ ಬಗ್ಗೆ ಏನು ಅಪಾರವಾದ ಕಾಳಜಿ ಇತ್ತು, ಅವರು ಸಹಿತ ಇವತ್ತ ಅವರ ಹಾದಿಯಲ್ಲೇ ಇವತ್ತ ಮುನ್ನಡೆಯುವ ಮೂಲಕ ಕಳೆದ ಚುನಾವಣೆಯಲ್ಲಿ ಕೊಟ್ಟ ಮಾತಿನಂತೆ ಐದು ಗ್ಯಾರಂಟಿಗಳನ್ನು ಅತ್ಯಂತ ಪಾರದರ್ಶಕವಾಗಿ ಜಾರಿಗೆ ತಂದಂಥ ಏಕೈಕ ಮುಖ್ಯಮಂತ್ರಿ ಈ ದೇಶದಲ್ಲಿ ಯಾರು ಇದ್ರ ಸನ್ಮಾನ್ಯ ಸಿದ್ದರಾಮಯ್ಯನವರು. ಅಂತ ಒಬ್ಬ ಮಹಾನ್ ವ್ಯಕ್ತಿಯ ನಾಯಕತ್ವದಲ್ಲಿ, ಹಾ ಅಂತ ಒಬ್ಬ ಮಹಾನ್ ವ್ಯಕ್ತಿಯ ಮುಖ್ಯಮಂತ್ರಿಯ ಒಂದು ಸ್ಥಾನದಲ್ಲಿರುವಂಥ ಅವರು ಈ ರಾಜ್ಯವನ್ನು ಅತ್ಯಂತ ಒಳ್ಳೆಯ ರೀತಿಯಿಂದ ಇವತ್ತ ಅಭಿವೃದ್ಧಿ ಪಡಿಸಬೇಕು, ಸಮಾಜದಲ್ಲಿರುವಂಥ ಪ್ರತಿಯೊಬ್ಬ ಕಟ್ಟ ಕಡೆ ವ್ಯಕ್ತಿಗೂ ಸಹಿತ ಸರ್ಕಾರದ ಅನುದಾನವನ್ನು ತಂದು ಮುಟ್ಟಿಸಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತ ಈ ವರ್ಷ ಅಂದರೆ ಎರಡು ಸಾವಿರ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ನಾಲ್ಕು ಲಕ್ಷದ ಒಂಬತ್ತು ಸಾವಿರ ಕೋಟಿ ರೂಪಾಯಿ ಇವತ್ತ ಇವತ್ತ ಬಜೆಟ್ಟಿಗೆ ಮೀಸಲಿಟ್ಟು, ಪ್ರತಿಯೊಂದು ಇಲಾಖೆಗೆ ಹತ್ತರಿಂದ ಇಪ್ಪತ್ತು ಸಾವಿರ ಕೋಟಿ ರೂಪಾಯಿಗಳನ್ನು ಮೀಸಲಿಟ್ಟು ಇವತ್ತು ನೀರಾವರಿ ಯೋಜನೆ ಆಗಿರ್ಬೋದು, ಶಿಕ್ಷಣಕ್ಕೆ ಆಗಿರ್ಬೋದು, ಇವತ್ತು ಸಮಾಜ ಕಲ್ಯಾಣ ಇಲಾಖೆ ಆಗಿರ್ಬೋದು, ಇವತ್ತು ಪಿ ಡಬ್ಲ್ಯೂ ಇಲಾಖೆಗೆ ಆಗಿರ್ಬೋದು, ಪ್ರತಿಯೊಂದು ಇಲಾಖೆಗೆ ಇವತ್ತು ವಿಶೇಷವಾದ ಅನುದಾನವಿಟ್ಟು ಇವತ್ತು ಪ್ರತಿಯೊಂದು ಮತಕ್ಷೇತ್ರವನ್ನು ಇವತ್ತು ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ಒಂದು ಪ್ರಾಮಾಣಿಕವಾದ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದರಲ್ಲಿ ವಿಶೇಷವಾಗಿ ಇವತ್ತು ಸಿಂದಗಿ ಮತಕ್ಷೇತ್ರದ ಮಹಾಜನತೆ ಇವತ್ತು ಏನವರು ನಾವು ನಮ್ಮ ನಾವೆಲ್ಲರೂ ಇವತ್ತು ಸಿಂದಗಿ ಮತಕ್ಷೇತ್ರದ ಮಹಾಜನತೆ ಕಳೆದ ಚುನಾವಣೆಯಲ್ಲಿ ನಮ್ಮ ನಾಯಕರ ಮೇಲೆ ಅಪಾರವಾದ ವಿಶ್ವಾಸ, ಅಭಿಮಾನ ಇಟ್ಟು ಮೂವತ್ತೊಂದು ಸಾವಿರ ಮತಗಳ ಅಂತರದಿಂದ ಸ್ವತಂತ್ರ ನನಗೆ ಈ ಭಾಗದ ಶಾಸಕನನ್ನಾಗಿ ಮಾಡಿದ ಕೀರ್ತಿ ಸಿಂದಗಿ ಮತಕ್ಷೇತ್ರದ ಮಹಾಜನತೆಗೆ ಸಲ್ತದ. ಅವರ ಆಶೀರ್ವಾದ, ಅವರ ಅವರ ಒಂದು ಮಾರ್ಗದರ್ಶನ, ಸಲಹೆ ಸೂಚನೆ ಮೇರೆಗೆ ಇವತ್ತ ಸಿಂದಗಿ ತಾಲೂಕು ಇರ್ಬೋದು, ಆಲ್ಮೇಲ್ ತಾಲೂಕು ಇರ್ಬೋದು, ಇವೆರಡೂ ನನ್ನ ಮತಕ್ಷೇತ್ರದ ತಾಲೂಕುಗಳು. ಈ ಎರಡೂ ನನ್ನ ಮತಕ್ಷೇತ್ರದಲ್ಲಿರುವಂಥ ತಾಲೂಕುಗಳನ್ನು ಅಭಿವೃದ್ಧಿ ಪಡಿಸಬೇಕು, ಇಲ್ಲಿರುವಂಥ ಮೂಲಭೂತ ಸೌಕರ್ಯಗಳಿಗೆ ಹೆಚ್ಚಿನ ಒತ್ತು ಕೊಟ್ಟು ಇವತ್ತು ವಿಶೇಷವಾಗಿ ಆರೋಗ್ಯಕ್ಕೆ, ವಸತಿಗೆ, ಇವತ್ತ ಇವತ್ತ ಏನು ಸಾರಿಗೆಗೆ ಸಾಕಷ್ಟು ಇಲಾಖೆಯಲ್ಲಿ ವಿಶೇಷವಾದ ಅನುದಾನವನ್ನು ತಂದು ಇವತ್ತು ಜನರು ನಮ್ಮ ಪಕ್ಷದ ಮೇಲೆ ಇಟ್ಟಂಥ ವಿಶ್ವಾಸವನ್ನು ಇವತ್ತು ಇಟ್ಕೊಂಡು ಹೋಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಪ್ರಾಮಾಣಿಕವಾದ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ. ಇವತ್ತ ಮೊರಾರ್ಜಿ ದೇ ಮೊರಾರ್ಜಿ ದೇಸಾಯಿ ಅವರ ಒಂದು ವಸತಿ ನಿಲಯ ಇವತ್ತು ಹಿಕ್ಕುಣಗುತ್ತಿಯಲ್ಲಿ ಈಗ ಮಂಜೂರಾಗ್ಯದ. ಹದಿನಾರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಇವತ್ತು ಮೊರಾರ್ಜಿ ಸ್ಕೂಲ್ ಮಂಜೂರಾಗ್ಯದ ಹಿಕ್ಕುಣಗುತ್ತಿಯಲ್ಲಿ, ಅದಕ್ಕೆ ಹಾಸ್ಟೆಲ್ ಎಂಟು ಕೋಟಿ ರೂಪಾಯಿ ಮಂಜೂರಾಗ್ಯದ. ಇನ್ನು ಕೇವಲ ಒಂದು ವಾರ ಹದಿನೈದು ದಿವಸಗಳಲ್ಲಿ ಅದು ಸಹಿತ ಭೂಮಿ ಪೂಜೆ ಸಮಾರಂಭವನ್ನು ನೆರವೇರಿಸಿ ಇವತ್ತು ಆ ಕೆಲಸ ಸಹಿತ ನಾವು ಪ್ರಾರಂಭ ಮಾಡ್ತೀವಿ. ಅದ್ರ ಜೊತೆಗೆ ಸಿಂದಗಿ ನಗರದಲ್ಲಿ ಮೌಲಾನಾ ಅಬ್ದುಲ್ ಕಾ ಆಜಾದ್ ಅವರ ಐದು ಕೋಟಿ ರೂಪಾಯಿ ಇವತ್ತು ಮುರಾರ್ಜಿ ಅಲ್ಪಸಂಖ್ಯಾತರ ಒಂದು ಸ್ಕೂಲ್ಗಾಗಿ ಇವತ್ತು ಸರ್ಕಾರ ವಿಶೇಷವಾದ ಒಂದು ಐದು ಕೋಟಿ ರೂಪಾಯಿ ಅನುದಾನವನ್ನು ಕೊಟ್ಟಾರೆ. ಅದ್ರ ಜೊತೆಗೆ ರೈತರು ಬೆಳೆದಂಥ ಬೆಳೆಗೆ ಇವತ್ತು ಅವತ್ತಿನ ದಿನದ ದಿನಮಾನಗಳಲ್ಲಿ ಇವತ್ತು ಒಳ್ಳೆಯ ಬೆಲೆ ಸಿಗುವುದಿಲ್ಲ. ಅವರು ಕೋಲ್ಡ್ ಸ್ಟೋರೇಜ್ನಲ್ಲಿ ಅವರ ಬೆಳೆಗಳ ಇಟ್ಟರೆ ಮುಂದಿನ ದಿನಮಾನಗಳಲ್ಲಿ ಉತ್ತಮವಾದ ಬೆಲೆ ಸಿಗಬೇಕು ಅನ್ನುವ ಒಂದು ದೂರದೃಷ್ಟಿ ಇಟ್ಟುಕೊಂಡು ಸನ್ಮಾನ್ಯ ನಮ್ಮ ನಾಯಕರು ಎ ಪಿ ಎಂ ಸಿ ಸ ಸಚಿವರಾದ ಸನ್ಮಾನ್ಯ ಶಿವಾನಂದ ಪಾಟೀಲ್ರಿಗೆ ನಾವು ಮನವಿ ಕೊಟ್ಟಾಗ ಅವರು ಸಹಿತ ಎ ಪಿ ಎಂ ಸಿ ಅಡಿಯಲ್ಲಿ ಹತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಇವತ್ತೊಂದು ಕೋಲ್ಡ್ ಸ್ಟೋರೇಜ್ ಮಂಜೂರು ಮಾಡಿದ್ದು ನಿಮ್ಮೆಲ್ಲರ ಪರವಾಗಿ ಅವ್ರಿಗೆ ಸಹಿತ ನಾವು ವಿಶೇಷವಾದ ಧನ್ಯವಾದಗಳು ಹೇಳಕ್ಕೆ ಬಯಸ್ತಾ ಇದ್ದೀನಿ. ಇಂಥ ಹತ್ತಾರು ಕಾರ್ಯಕ್ರಮಗಳು, ಇಂಥ ಹತ್ತಾರು ಹಲವು ಅಭಿವೃದ್ಧಿ ಕಾರ್ಯಗಳು ಇವತ್ತು ನಿರಂತರವಾಗಿ ಸಿಂದಗಿ ಮತಕ್ಷೇತ್ರದಲ್ಲಿ ನಡೀತಾವ. ಮುಂದಿನ ದಿನಮಾನಗಳಲ್ಲಿ ಇವತ್ತು ಜನರು ಏನು ಬೇಕ ಬೇಡಿಕೆಗಳವ, ಇವ ರಸ್ತೆ ಇರ್ಬೋದು, ಕುಡಿ ನೀರು ಇರ್ಬೋದು, ಒಳಚರಂಡಿ ಇರ್ಬೋದು, ವಿದ್ಯುತ್ತಿನ ಸಮಸ್ಯೆ ಇರ್ಬೋದು, ನೀರಾವರಿ ಸಮಸ್ಯೆ ಇರ್ಬೋದು, ಹತ್ತು ಹಲವಾರು ಸಮಸ್ಯೆಗಳನ್ನು ನಾವೆಲ್ಲರೂ ಇವತ್ತು ಅತ್ಯಂತ ಪ್ರಾಮಾಣಿಕವಾಗಿ ಅಷ್ಟೇ ಬದ್ಧತೆಯಿಂದ ಈ ಒಂದು ಮತಕ್ಷೇತ್ರದ ಸೇವೆ ಮಾಡುವ ನಿಟ್ಟಿನಲ್ಲಿ ಒಂದು ಪ್ರಾಮಾಣಿಕವಾದ ಪ್ರಯತ್ನ ನಾವು ಮಾಡ್ತೀವಿ ಅಂತೇಳಿ ಸಂದರ್ಭದಲ್ಲಿ ಹೇಳಿ ನಮ್ಮ ನಮ್ಮ ಅತ್ಯಂತ ಪ್ರಾಚೀನವಾದ ಹಿರಿಯ ನಾಟಕಕಾರರಾದಂಥ ಹಂದಿಗನೂರು ಸಿದ್ದರಾಮಪ್ಪರ ಭವನ ನೆನಗುದಿಗೆ ಬಿದ್ದಿತ್ತು. ಅದಕ್ಕೆ ಐವತ್ತೈದು ಲಕ್ಷ ರೂಪಾಯಿ ಮಂಜೂರಾಗಿತ್ತು ಹಿಂದಿನ ಅವಧಿಯಲ್ಲಿ. ಅದು ನಾನು ಪುರಸಭೆ ಅಧ್ಯಕ್ಷರಾದ ಶಾಂತಿವೀರ್ ಮನಗೂಳಿ ಅವರು ಕಳೆದ ವಾರ ಅದ್ರ ಸಲುವಾಗಿ ಮೂರ್ನಾಲ್ಕು ಸಭೆಗಳನ್ನು ಕರೆದು ಇವತ್ತು ಐವತ್ತೈದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಹಂದಿಗನೂರು ಸಿದ್ದರಾಮಪ್ಪರ ಭವನ ಆಗುವುದಿಲ್ಲ, ಅದಕ್ಕೆ ಕನಿಷ್ಠ ಪಕ್ಷ ಅಂದರೆ ಎರಡು ಕೋಟಿ ರೂಪಾಯಿ ಬೇಕು. ಆ ನಿಟ್ಟಿನಲ್ಲಿ ಬೇರೆ ಒಂದು ನಗರೋತ್ಥಾನದ ಅನುದಾನವನ್ನು ಅದಕ್ಕೆ ಸೇರಿಸಿ ಈಗ ಒಂದು ಕೋಟಿ ಹದಿನೈದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಇವತ್ತು ಹಂದಿಗನೂರು ಸಿದ್ದರಾಮಪ್ಪರ ಭವನ ಇನ್ನು ಕೇವಲ ಒಂದೇ ವಾರನಲ್ಲಿ ನಾವು ಟೆಂಡರ್ ಕರೆಯೋರಿದ್ದೀವಿ. ಆದಷ್ಟು ಬೇಗನೆ ಆ ಕಾರ್ಯ ಸಹಿತ ನಾವು ಪ್ರಾರಂಭ ಮಾಡ್ತೀವಿ ಅಂತೇಳಿ ಸಭೆ ಮೂಲಕ ನಾನು ಹೇಳಕ್ಕೆ ಬಯಸ್ತಾ ಇದ್ದೀನಿ. ಅದ್ರ ಜೊತೆಗೆ ನಮ್ಮ ಕೆ ಡಿ ಪಿ ಸದಸ್ಯರಾದ ನೂರ್ ಅಹಮದ್ ಅತ್ತಾರ್ ಅವರು, ಸುರೇಶ್ ಪೂಜಾರಿ ಅವರು, ನಮ್ಮ ಕೆ ಡಿ ಪಿ ಎಲ್ಲ ಸರ್ವ ಸದಸ್ಯರು ಮೊನ್ನೆ ಒಂದು ಸಭೆ ಮಾಡಿದೆವು ನಾವು, ಬಿ ಒ ಮತ್ತು C R P B R P ಅವರ. ಯಾಕೆ ಮಾಡಿದೆವು ಅಂದ್ರೆ ಏನು ಉದ್ದೇಶ ಇತ್ತಪ್ಪ ಅಂತಂದ್ರೆ, ಸಿಂದಗಿ ಮತಕ್ಷೇತ್ರದಲ್ಲಿರುವಂಥ ಪ್ರಾಥಮಿಕ ಶಾಲೆಗಳು, ಪ್ರೌಢಶಾಲೆಗಳ ಪರಿಸ್ಥಿತಿ ಏನದ ಅನ್ನೋದ್ರ ಬಗ್ಗೆ ಅಧ್ಯಯನ ಮಾಡಿದೆವು. ಆ ಅಧ್ಯಯನ ಮಾಡುವ ಸಂದರ್ಭದಲ್ಲಿ ಸಾಕಷ್ಟು ಶಾಲೆಗಳಿಗೆ ಕಂಪೌಂಡ್ ಇಲ್ಲ, ಸಾಕಷ್ಟು ಶಾಲೆಗಳಿಗೆ ಇವತ್ತ ಕುಡಿ ನೀರಿನ ವ್ಯವಸ್ಥೆ ಇಲ್ಲ, ಸಾಕಷ್ಟು ಶಾಲೆಗಳಿಗೆ ಇವತ್ತ ಆ, ಶೌಚಾಲಯಗಳಿಲ್ಲ. ಇವೆಲ್ಲವನ್ನು ಇವತ್ತು ನಾವು ಒಂದು, ಆ, ಏನಂದ್ರೆ ಒಂದು ಇದು ಮಾಡಿದೆವು, ಏನಪ್ಪ ಒಂದು ಸಭೆ ಮಾಡಿ ಪ್ರತಿಯೊಂದು ಶಾಲೆಗಳ ಒಂದು ವಿಚಾರವನ್ನು ನಾವು ತಿಳ್ಕೊಂಡು ಈಗ ಅದಕ್ಕೊಂದು ಕ್ರಿಯಾ ಯೋಜನೆಯನ್ನು ಇವತ್ತು ರೂಪಿಸಿ ಸರ್ಕಾರದಲ್ಲಿ ಬರುವಂಥ ಇವತ್ತು ವಿಶೇಷವಾಗಿ ಶಿಕ್ಷಣ ಇಲಾಖೆಗೆ ಇಟ್ಟಂಥ ಅನುದಾನವನ್ನು ಪ್ರತಿಯೊಂದು ಶಾಲೆಗಳಿಗೆ ತಂದು ಮುಟ್ಟಿಸ್ಬೇಕ ಬೇಕನ್ನುವ ಒಂದು ವಿಚಾರ ಸಹಿತ ನಾವು ಮಾಡಿದ್ದೀವಿ. ಅದ್ರ ಜೊತೆಗೆ ನಮ್ಮ ತಂದೆಯವರಾದ ದಿವಂಗತ ಎಂ ಸಿ ಮನಗೂಳಿ ಅವರ ಒಂದು ಹೆಸರಿನಲ್ಲಿ ಅವರ ಹೆಸರು ಇವತ್ತು ಅಜರಾಮರವಾಗಿ ಉಳಿಬೇಕು. ಅವರಾಗಿ ಇರುವಂಥ ಒಂದು ಕಳಕಳಿ, ಏನು ಕಳಕಳಿ ಇತ್ತಪ್ಪ ಅಂತಂದ್ರೆ ಅವ್ರಿಗೆ ಶಿಕ್ಷಣದ ಬಗ್ಗೆ ಅಪಾರವಾದ ಗೌರವ ಮತ್ತು ಅಭಿಮಾನ ಇತ್ತು. ಅದ್ರ ಜೊತೆಗೆ ಇವತ್ತು ಆರೋಗ್ಯ ಇಲಾಖೆಯಲ್ಲಿ ಏನಾದರೂ ನಾವು ಒಂದು ಸಾಧನೆ ಮಾಡಬೇಕು ಅನ್ನೋದು ಅವ್ರದ್ದೊಂದು ಇಚ್ಛೆ ಇತ್ತು. ಅವರ ಒಂದು ಇಚ್ಛಾಶಕ್ತಿ ಅನುಗುಣವಾಗಿ ನಾವು ಎಂ ಸಿ ಮನಗೂಳಿ ಪ್ರತಿಷ್ಠಾನದ ವತಿಯಿಂದ ಇವತ್ತು ಸಿಂದಗಿ ಮತಕ್ಷೇತ್ರದಲ್ಲಿ ಬರುವಂಥ ಮೂರುನೂರ ಹದಿನಾಲ್ಕು ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಿಗೆ ಇವತ್ತು ಎಂ ಸಿ ಮನಗೂಳಿಯವರ ಪ್ರತಿಷ್ಠಾನದಿಂದ ಒಂದೂರಿಂದ ಎರಡುನೂರು ವಿದ್ಯಾರ್ಥಿಗಳಿರುವಂಥ ಸ್ಕೂಲ್ಗಳಿಗೆ ಇವತ್ತು ಒಂದೂವರೆ ಲಕ್ಷ ರೂಪಾಯಿ ವೆಚ್ಚದಲ್ಲಿ ಎರಡುನೂರು ಲೀಟರ್ ಸಾಮರ್ಥ್ಯ ಉಳ್ಳುವಂಥ ಶುದ್ಧ ಕುಡಿಯುವ ನೀರಿನ ಘಟಕ ಇವತ್ತು ನಾವು ಕೊಡಬೇಕನ್ನುವ ಒಂದು ನಿರ್ಧಾರ ನಾವೆಲ್ಲರೂ ಸೇರಿ ಮಾಡಿದ್ದೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತಾ ಇದ್ದೀನಿ. ಅದ್ರ ಜೊತೆಗೆ ಎರಡುನೂರರಿಂದ ನಾಲ್ಕುನೂರು ಐದುನೂರು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಓದುತ್ತಿರುವಂಥ ಇವತ್ತು ಪ್ರಾಥಮಿಕ ಪ್ರ ಪ್ರೌಢಶಾಲೆಗಳಿಗೆ ಮೂರುವರೆ ಲಕ್ಷ ರೂಪಾಯಿ ವೆಚ್ಚದ ಶುದ್ಧ ಕುಡಿಯುವ ನೀರಿನ ಘಟಕ ಇವತ್ತು ಎಂ ಸಿ ಮನಗೂಳಿಯವರ ಪ್ರತಿಷ್ಠಾನದ ವತಿಯಿಂದ ಆಗಸ್ಟ್ ಹದಿನೈದನೇ ತಾರೀಕಿಗೆ ಬೆಳಿಗ್ಗೆ ಏನು ನಾವು ಧ್ವಜಾರೋಹಣ ಮಾಡಿ ಕಾರ್ಯಕ್ರಮ ಮುಗಿಸ್ತೀವಿ. ನಾಲ್ಕು ಗಂಟೆಗೆ ಸ- ಅ- ಅದೇ ದಿನ ನಾಲ್ಕು ಗಂಟೆಗೆ ಸಾಯಂಕಾಲ ಒಂದು ನಮ್ಮ ಸಿಂದಗಿ ನಗರದ ಒಂದು ಬಹಳ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಓದುತ್ತಿರುವಂಥ ಒಂದು ಶಾಲೆಯಲ್ಲಿ ನಮ್ಮ ಪ್ರತಿಷ್ಠಾನದ ವತಿಯಿಂದ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಅವತ್ತಿನ ದಿವಸ ಪ್ರಥಮ ಹಂತದಲ್ಲಿ ನಲವತ್ತೆರಡು ಶಾಲೆಗಳಿಗೆ ಇವತ್ತು ಶುದ್ಧ ಕುಡಿಯುವ ನೀರಿನ ಘಟಕದ ವಿತರಣೆ ಕಾರ್ಯಕ್ರಮವನ್ನು ನಾವು ಹಮ್ಮಿಕೋತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಾ ಹೇಳಕ್ ಬಯಸ್ತಾ ಇದ್ದೀನಿ. ಒಟ್ಟಾರೆಯಾಗಿ ಒಂದೇ ಮಾತಿನಲ್ಲಿ ಹೇಳಬೇಕಾಗಿತ್ತಂದ್ರೆ ಅಧಿಕಾರ ಅನ್ನೋದು ಶಾಶ್ವತ ಅಲ್ಲ. ಈ ಅಧಿಕಾರ ಅನ್ನೋದು ಬಿಸಿಲು ನೆರಳು ಇದ್ದಾಗ ಇವತ್ತು ಬರ್ತೈತಿ ಹೋತೈತಿ. ಆದ್ರೆ ಅಧಿಕಾರದಾಗಿದ್ದಾಗ ನಾವು ಜನಪರವಾದ ಕೆಲಸಗಳನ್ನು ಏನು ಮಾಡ್ತೀವಿ, ಇವತ್ತು ಜನರಿಗೆ ಏನು ಆಶ್ವಾಸನೆ ಕೊಟ್ಟಿರ್ತೀವಿ, ಆ ಆಶ್ವಾಸನೆಯನ್ನು ಈಡೇರಿಸ್ತೀವಿ ಅನ್ನೋದು ಬಹಳ ಮುಖ್ಯ ಅದ. ಇವತ್ತು ಮಾತೆತ್ತಿದ್ರೆ ಇವತ್ತು ನಮ್ಮ ತಂದೆಯವ್ರಿಗೆ ಯಾಕೆ ಜನ ನೆನೆಸ್ಕೋತಾರೆ, ನಿರೂಪಣೆ ಮಾಡೋರಂಕಾರ ನಾನು ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಯಾವುದೇ ಹಳ್ಳಿಗಳಿಗೆ ಹೋದ್ರೆ ನನಗೆ ಅಶೋಕ್ ಮನಗೂಳಿ ಅನ್ನೋದಿಲ್ಲ, ಇವತ್ತು ಅಧ್ಯಕ್ಷತೆಯನ್ನು ವಹಿಸಿರುವಂಥ ಎಂ ಸಿ ಮನಗೂಳಿ ಅಂತಾರೆ ನಿರೂಪಣೆ ಮಾಡೋರು. ಹಂಗೆ ಜನಮನದಲ್ಲಿ ಅವ್ರು ಉಳಿದು ಬಿಟ್ಟಾರೆ. ಯಾಕೆ ಜನಮನದಲ್ಲಿ ಉಳಿದು ಬಿಟ್ಟಾರಪ್ಪ ಅಂತಂದ್ರೆ ಅವ್ರು ಮಾಡಿದಂಥ ಶಾಶ್ವತವಾದ ಕಾರ್ಯಕ್ರಮಗಳು. ಇವತ್ತು ಗುತ್ತಿ ಬಸವಣ್ಣ ಏತ್ ನೀರಾವರಿ ಆಗಿರ್ಬೋದು, ಸಿಂದಗಿಗೆ ಕುಡಿ ನೀರಿನ ವ್ಯವಸ್ಥೆ ಆಗಿರ್ಬೋದು, ಆಲ್ಮೇಲ್ ತಾಲೂಕ ಘೋಷಣೆ ಮಾಡೋದಾಗಿರೋ ಆಗಿರ್ಬೋದು, ಆಲ್ಮೇಲ್ ತಾಲೂಕಿಗೆ ಇವತ್ತು ತೋಟಗಾರಿಕೆ ವಿಶ್ವವಿದ್ಯಾಲಯ ಮಾಡೋದಾಗಿರ್ಬೋದು, ಹತ್ತು ಹಲವಾರು ಶಾಶ್ವತ ಯೋಜನೆಗಳನ್ನು ಅವ್ರು ಮಾಡ್ಯಾರತ್ತೆ ಅವ್ರ ಹೆಸರು ಇವತ್ತು ಅಜರಾಮರವಾಗಿ ಉಳಿದದ. ಆ ನಿಟ್ಟಿನಲ್ಲಿ ಒಂದು ಕಡೆ ಹಿರಿಯರು ಹೇಳ್ತಾರೆ, ಅಧಿಕಾರ ಇದ್ದಾಗ ಕೆಲಸ ಮಾಡಬೇಕು, ಇವತ್ತು ದು- ವಯಸ್ಸಿದ್ದಾಗ ದುಡಿಬೇಕು, ದುಡ್ಡು ಆಸ್ತಿ ಸಂಪತ್ತಿದ್ದಾಗ ದಾನ ಧರ್ಮ ಪರೋಪಕಾರ ಮಾಡಬೇಕು ಅನ್ನುವ ಒಂದು ಹಿರಿಯ ನಾ ಹಿರಿಯರ ನಾಣ್ಣುಡಿಯಂತೆ ಇವತ್ತು ನಾವೆಲ್ಲರೂ ಸೇರಿ ಇವತ್ತು ಅಧಿಕಾರ ಕೊಟ್ಟಾನ ಅಧಿಕಾರ ಕೊಟ್ಟಾರ ಈ ಮತಕ್ಷೇತ್ರದ ಮಹಾಜನತೆ ಆಶೀರ್ವಾದ ಮಾಡ್ಯಾರ. ಈ ಅಧಿಕಾರವನ್ನು ಒಂದು ಜಾತಿ, ಜನಾಂಗ, ಒಂದು ವರ್ಗ, ಒಂದು ಪ್ರದೇಶಕ್ಕಾಗಿ ಮೀಸಲಿಡದೆ ಈ ಮತಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿಗೋಸ್ಕರ, ಈ ಮತಕ್ಷೇತ್ರದಲ್ಲಿರುವಂಥ ಪ್ರತಿಯೊಂದು ಮೂಲಭೂತ ಸೌಕರ್ಯಗಳನ್ನು ಒದಗಿಸುವ ನಿಟ್ಟಿನಲ್ಲಿ ನಾ ಅತ್ಯಂತ ಪ್ರಾಮಾಣಿಕವಾಗಿ ಅಷ್ಟೇ ಬದ್ಧತೆಯಿಂದ ನಾ ಸೇವೆ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ತಮಗೆಲ್ಲರಿಗೆ ಅತ್ಯಂತ ಸ್ಪಷ್ಟವಾದ ಒಂದು ಭರವಸೆಯನ್ನು ಕೊಟ್ಟು, ಬಹಳ ಸುಂದರವಾದ ಮತ್ತು ಅಷ್ಟೇ ಶಿಸ್ತುಬದ್ಧವಾದ ಕಾರ್ಯಕ್ರಮವನ್ನು ಸಂಘಟನೆ ಮಾಡಿ ಈ ಎರಡೂ ಇಲಾಖೆಯವರು, ಹಿಂದುಳಿದ ಸಮ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಇರ್ಬೋದು, ನಮ್ಮ ಲ್ಯಾಂಡ್ ಆರ್ಮಿ ಇಲಾಖೆ ಇರ್ಬೋದು, ಈ ಎರಡೂ ಇಲಾಖೆಯ ಅಧಿಕಾರಿಗಳು ಕಳೆದ ಎರಡು ಮೂರು ದಿವಸಗಳಿಂದ ಇಂಥ ಒಂದು ಸುಂದರವಾದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ನನಗೆ ಮತ್ತು ವೇದಿಕೆ ಮೇಲೆ ಕೂತಂಥ ಎಲ್ಲ ಗಣ್ಯಮಾನ್ಯರಿಗೆ ಅತ್ಯಂತ ಅಭಿಮಾನದಿಂದ ಇವತ್ತು ಸ್ವಾಗತ ಮಾಡಿ ಅಷ್ಟೇ ವಿಶೇಷತೆಯಿಂದ ಇವತ್ತು ಸನ್ಮಾನ ಮಾಡಿರುವಂಥ ಇಲಾಖೆಯ ಅಧಿಕಾರಿಗಳಿಗೂ ಮತ್ತು ಕಳೆದ ಎರಡು ಗಂಟೆಗಳಿಂದ ಈ ಕಾರ್ಯಕ್ರಮದಲ್ಲಿ ಬಂದು ಈ ಕಾರ್ಯಕ್ರಮದ ಯಶಸ್ಸಿಗೆ ಕಾರಣೀಕರ್ತರಾದಂಥ ಸಿಂದಗಿ ನಗರದ ಮಹಾ ಜನತೆಗೆ, ಗಣ್ಯ ನಾಯಕರಿಗೆ ಮತ್ತು ಎಲ್ಲ ಹಿರಿಯರಿಗೆ, ಯುವ ಮಿತ್ರರಿಗೆ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ, ಮಾಧ್ಯಮದ ಎಲ್ಲ ಸ್ನೇಹಿತರಿಗೆ ಮತ್ತೊಮ್ಮೆ ಈ ಕಾರ್ಯಕ್ರಮದ ಮೂಲಕ ನನ್ನ ನಮಸ್ಕಾರವನ್ನು ತಿಳಿಸಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.